ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಒಂದಷ್ಟು ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ ನಮ್ಮ ವಾಹಿನಿಯ ಮುಖಾಂತರ. ಇದೆಲ್ಲದರ ಜೊತೆಗೆ ನೀವು ಕೂಡ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು. ನಾನು ಹೇಳ್ತಾ ಇದ್ದೆ Facebook dot com slash Samaya news, ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಾವು ಡಿಸ್ಪ್ಲೇ ಮಾಡ್ತೀವಿ, ಅದನ್ನು ಜನರ ಮುಂದಿಡುವಂಥ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಬನ್ನಿ, ಇದೆಲ್ಲದರ ಜೊತೆಗೆ ವಿಬ್ಗಯಾರ್ ಶಾಲೆ ವಿರುದ್ಧ ನಾಲ್ಕನೇ ದಿನಕ್ಕೆ ಧರಣಿ ಕಾಲಿಟ್ಟಿದೆ. ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆರಂಭ ಆಗಿರುವಂಥದ್ದು. ಹೀಗಾಗಿ ಎಲ್ಲ ಕಡೆಗೆ ಅಂದ್ರೆ ಬೆಂಗಳೂರಿನ ಮಾರತಹಳ್ಳಿ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಜಾಮ್ ಜಾಮ್. ಸೊ ನೋಡ್ತಾ ಇದೀವಿ, ಮಾಜಿ ಶಾಸಕ ನಂದೀಶ್ ರೆಡ್ಡಿ ಮತ್ತೆ ಶಾಸಕ ಅರವಿಂದ್ ಲಿಂಬಾವಳಿ ಅವರು ಕೂಡ ಭಾಗಿಯಾಗಿರುವಂಥದ್ದು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನರಿದ್ದಾರೆ, ಜೊತೆಗೆ ಪೋಷಕರಿದ್ದಾರೆ, ತಂದೆ ತಾಯಿಗಳಿದ್ದಾರೆ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಸೋಮಣ್ಣ ಮಾಚಿಮಾಡ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸೋಮಣ್ಣ, ಹೇಗೆ ನಡೀತಿದೆ ಪ್ರತಿಭಟನೆ? ಪ್ರತಿಭಟನೆ ಮಾಡೋದ್ರ ಜೊತೆಗೆ ಬೆಂಗಳೂರಲ್ಲಿ ಒಂದು ಕಾಮನ್ ಸಮಸ್ಯೆ ಅಂದ್ರೆ ಒಂದು ಹತ್ತಾರು ಜನ ಬೀದಿಗಿಳಿದ ತಕ್ಷಣ ಟ್ರಾಫಿಕ್ ಜಾಮ್ ಆಗುವಂಥದ್ದು. ಇಲ್ಲೂ ಕೂಡ ಜನ ಅದನ್ನೇ ಎದುರಿಸ್ತಾ ಇದ್ದಾರೆ.
ಖಂಡಿತವಾಗ್ಲೂ ranganath, ಬೆಂಗಳೂರಿನ ಮಾರತಹಳ್ಳಿಯಲ್ಲಿರುವಂತಹ ವಿಬ್ಗಯರ್ ಶಾಲೆಯಲ್ಲಿ ಆಗಿರುವಂತಹ ಪ್ರಕರಣ ಇದೀಗ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸ್ವಯಂ ಪ್ರೇರಿತರಾಗಿ ಸಾಕಷ್ಟು ಜನ ಪೋಷಕರು ಇವತ್ತು ಆ ಒಂದು ಮಗುವಿನ ಪೋಷಕರು ಯಾರಿದ್ದಾರೋ ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಹತ್ತು ಹಲವು ಸಂಘಟನೆಗಳು ಈಗಾಗಲೇ ಸಾಥ್ ನೀಡ್ತಾ ಇದ್ದಾವೆ. ಅದರಲ್ಲೂ ಬಿಜೆಪಿ ಆಗಿರ್ಬೋದು, ಜೊತೆಗೆ ಜಯ ಕರ್ನಾಟಕ ಆಗಿರ್ಬೋದು, ಅಥವಾ ಇಲ್ಲಿನ ಸುತ್ತಮುತ್ತ ಸಾಕಷ್ಟು ಸಂಘಟನೆಗಳು ಸ್ವಯಂ ಪ್ರೇರಿತರಾಗಿ ಇಲ್ಲಿಗೆ ಇವತ್ತಿನ ಈ ಒಂದು ಪ್ರತಿಭಟನೆಗೆ ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಜೊತೆಗೆ ಹಾರ್ಡ್ಲಿ ಡೇವಿಡ್ಸನ್ ಬೈಕ್ ಯಾರು ಹೊಂದಿದಾರೋ ಅವರೆಲ್ಲರೂ ಕೂಡ ಒಂದು ಬೈಕ್ ರ್ಯಾಲಿ ಮಾಡೋ ಮೂಲಕ ಈ ಒಂದು ಪ್ರತಿಭಟನೆಗೆ ತಮ್ಮ ಸಾಥನ್ನು ಕೊಟ್ಟಿದ್ದಾರೆ. ನೀವು ಹೇಳಿದ ಹಾಗೆ Bengaluru I T city, silicon city, rape city ಆಗ್ತಾ ಇದೆ.
ಅದು ಅದೇ ಬಹಳ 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 ಒಂದು ಅಲ್ಲ ಬಹಳ ಒಂದು ವಿಶಿಷ್ಟವಾದಂಥ ಒಂದು ಎಕ್ಸಾಂಪಲ್ ಕೊಟ್ರಿ ಸೋಮಣ್ಣ.
ಜೊತೆಗೂ
ಹೈಟೆಕ್ ಹೈಟೆಕ್ ಪ್ರತಿಭಟನೆ.
ಅಲ್ಲ, ಹೈಟೆಕ್ ಹೈಟೆಕ್ ಬೈಕ್ಗಳನ್ನೇ ಹೊಂದಿರುವಂಥವ್ರು ಏನದು ಬೈಕ್ ರ್ಯಾಲಿ?
ಖಂಡಿತ ranganath, ಏನಂತಂದ್ರೆ ವಿಬ್ಗಯರ್ ಶಾಲೆಯಲ್ಲಿ ಓದುವಂತಹ ಮಕ್ಕಳು ಯಾರಿದ್ದಾರೋ ಅವರೆಲ್ಲ ಪೋಷಕರು ಕೂಡ ಒಂದು ರೀತಿಯ ಹೈಫೈ ಜನ, ಜೊತೆಗೆ ಇಲ್ಲಿನ ಸುತ್ತಮುತ್ತಲೂ ಕೂಡ ಇರುವಂತಹ ಸಾಕಷ್ಟು ಜನ ಏನಿದ್ದಾರೋ ಅವರು ಕೂಡ ಹೆಚ್ಚಾಗಿ ಶ್ರೀಮಂತರಾಗಿದ್ದಾರೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಡೇವಿಡ್ಸನ್ ಬೈಕ್ ಅನ್ನು ಹೊಂದಿದ್ದಾರೆ, ಅವರೆಲ್ಲರೂ ಕೂಡ ಬೈಕ್ ಇಟ್ಕೊಂಡಿದ್ದಾರೆ. ಆ ಬೈಕ್ ಮೂಲಕ ಒಂದು ರ್ಯಾಲಿ ಮಾಡಿ ತಮ್ಮ ಪ್ರತಿಭಟನೆಯನ್ನು ಇವತ್ತು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತಾರೆ. ranganath, ನನ್ನ ಹಿಂಬದಿಯಲ್ಲಿ ನೋಡ್ತಾ ಇರಬಹುದು, ಇದು ಇದೀಗ ಸದ್ಯಕ್ಕೆ ಬೆಂಗಳೂರಿನ ಮಾರತಹಳ್ಳಿಲಿರುವಂತಹ ಟ್ರಾಫಿಕ್ ಜಾಮ್ನ ಸಮಸ್ಯೆ. ನಾವು ಹೇಳ್ತೀವಿ I T city, silicon city ಇದೀಗ Rape ಸಿಟಿ ಆಗಿದೆ. ಜೊತೆಗೆ ಟ್ರಾಫಿಕ್ ಸಿಟಿ ಅನ್ನೋದು ಕೂಡ ಈಗಾಗಲೇ ಕೂಡ ಅದು ಬಹಿರಂಗ ಜಗಜ್ಜಾಹೀರಾಗಿರುವಂಥದ್ದು. ಹಾಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋ ಒಂದು ಮಾತು ಹೇಳ್ತಾ ಇದ್ರು. ಆದ್ರೆ ಇದೀಗ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಬೆಂಗಳೂರಿನ ಮಾರತಹಳ್ಳಿ ಆಗಿರ್ಬೋದು, ಸುತ್ತಮುತ್ತ ಇಂದಿರಾನಗರ ಆಗಿರ್ಬೋದು, ಹಾಗೆ ಕೆರ್ಪುರಂ ಆಗಿರ್ಬೋದು, ಎಲ್ಲ ವ್ಯಾಪ್ತಿಯಲ್ಲೂ ಕೂಡ ಟ್ರಾಫಿಕ್ ಜಾಮ್ ಹೆಚ್ಚಾಗಿದೆ. ಹಾಗಾಗಿ ವಾಹನ ಸವಾರರು ಸುಮಾರು ಒಂದು ಗಂಟೆಯಿಂದನೂ ಕೂಡ ಇದೇ ರೀತಿ ರಸ್ತೆಯಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಟ್ರಾಫಿಕ್ ಪೊಲೀಸರು ಕೂಡ ಆ ಒಂದು ಟ್ರಾಫಿಕ್ ಅನ್ನು ನಿಯಂತ್ರಣ ಮಾಡೋದಕ್ಕೆ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಬಹುಶಃ ಈ ಕಡೆ ನೋಡಬಹುದು, ನಮ್ಮ ಕ್ಯಾಮರಾ ಪರ್ಸನ್ ಈ ಕಡೆ ಪ್ಯಾನ್ ಮಾಡಿದ್ರೆ ಬಹುಶಃ ranganath, ಇದು ಸುಮಾರು ಎರಡು ಕಿಲೋಮೀಟರ್ ಅಷ್ಟು ದೂರಕ್ಕೆ ಈ ಒಂದು ಟ್ರಾಫಿಕ್ ಜಾಮ್ ಇದೇ ರೀತಿಯಲ್ಲಿ ಮುಂದುವರೆದಿದೆ. ಹಾಗಾಗಿ ಈ ಒಂದು ಪ್ರತಿಭಟನಾ ರ್ಯಾಲಿ ಇದೀಗ ಹೆಚ್ಚಲ್ನತ್ತ ಪಯಣ ಬೆಳೆಸಿದೆ. ಹಾಗಾಗಿ ಈ ಪ್ರತಿಭಟನೆ ಈ ಪ್ರತಿಭಟನೆಯಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಸಂಜೆವರೆಗೂ ಇದೇ ರೀತಿ ಮುಂದುವರಿಯುವ ಸಾಧ್ಯತೆ ಹೆಚ್ಚಿದೆ ranganath.
ಎಸ್ ಸೋಮಣ್ಣ, ಮತ್ತಷ್ಟು ನಿಮ್ಮ ನಿಮ್ಮಿಂದ ಮಾಹಿತಿಯನ್ನು ಪಡಿತೀನಿ. Thank you very much Somanna. ಹೇಳಿದಂಥ ಕೆಲ ಸಂಗತಿಗಳ ಬಗ್ಗೆ ಗಮನ ಹರಿಸಲೇಬೇಕು. ನಾವು ಆರಂಭದಲ್ಲಿ ಮಾತಾಡಿದ್ವಿ, ಲಕ್ಷ ಲಕ್ಷ ಸುರಿತೀವಿ ಮಕ್ಕಳ ಬಗ್ಗೆ, ಆದರೆ ಮಕ್ಕಳ ಕಡೆಗೆ ಲಕ್ಷನೇ ಕೊಡಲಿಲ್ಲ ಅಂತಂತಂದ್ರೆ ಏನಾಗುತ್ತೆ ಅನ್ನುವಂಥದ್ದು.
ಲಕ್ಷ್ಯ ಕೊಡಲ್ಲ.
ಈಗ ಹ್ಯಾರ್ಲೆ ಡೇವಿಡ್ಸನ್ ಬೈಕಿನ ರ್ಯಾಲಿ ಕೇಳಿದ್ಮೇಲೆ
ಇದ್ಯಾಕೋ ನನಗೆ ಅಲ್ಲ, ನನಗೆ ಯಾಕೋ ಈ ಒಂದು ಪ್ರತಿಭಟನೆ ಏನೋ ಬಹಳ ಕಾಟಾಚಾರದ ಪ್ರತಿಭಟನೆ ಅನ್ನಿಸ್ತಾ ಇದೆ.
ಅಲ್ಲ, ಅಥವಾ ಶ್ರೀಮಂತಿಕೆ ಪ್ರದರ್ಶನ ಆಗಿರ್ಬೋದೇನೋ.
ಶ್ರೀ ಶ್ರೀಮಂತಿಕೆ ಪ್ರದರ್ಶನ. ಮತ್ತೆ ಇಲ್ಲಿ ಬಹಳ ಫ್ಯಾಕ್ಚುಯಲ್ ಆಗಿ ಒಂದು ವಿಷಯ ಮಾತಾಡ್ಬೋದಾದ್ರೆ, ಆ ಸ್ಕೂಲ್ನಲ್ಲಿ ಎಕ್ಸಾಕ್ಟ್ Rape ಆಗಿಲ್ಲ. There has been some ಇದು ಏನೋ ಒಂದು ಮಗುನ ಸಾಲಿಟರಿ ಕನ್ಫೈನ್ಮೆಂಟ್ ನಲ್ಲಿ ಇಟ್ಟಿದ್ರು ಅಂತ ಹೇಳಿ. ಇವರು ಈ ಸುಸಂಸ್ಕೃತ ಈ ಹೈಟೆಕ್ ಜನ ಜನ ಇಷ್ಟೊಂದು ಒಂದು ಶೋ ಮಾಡಿ ಅಥವಾ ಏನೋ ಒಂದು ತೋರಿಕೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆ, ಫುಟ್ಪಾತ್ ನಲ್ಲಿ ಮಲಗಿರೋ ಅಂತ ಹೆಣ್ಮಕ್ಳ ಮೇಲೆ Rape ಆಯ್ತು, ಕೊಳಗೇರಿ ನಿವಾಸಿಗಳ ಮೇಲೆ Rape ಆಯ್ತು, ಕಾರುಗಳಲ್ಲಿ Rape ಆಯ್ತು, ಬಸ್ಗಳಲ್ಲಿ
ಮಂಡ್ಯ ಮಂಡ್ಯದಲ್ಲಿ ಒಂದು ಮಹಿಳೆಯನ್ನ ಇದ್ದಕ್ಕಿದ್ದಂಗೆ ತಳ್ಳಿದ್ರು.
ತಳ್ಳಿದ್ರು, ನಂದಿ ಹಿಲ್ಸ್ ನಲ್ಲಿ.
ಬೈಂದೂರ್ ಬೈಂದೂರಿನಲ್ಲಿ ಮೊನ್ನೆ ಆಯ್ತು, ಅದು ಹೊರಗಡೆ ಬರಲಿಲ್ಲ.
ಹೌದು ಹೌದು, ಇವರೆಲ್ಲ ಎಲ್ಲಿ ಹೋಗಿದ್ರಾಗ? ಈ ಸುಸಂಸ್ಕೃತ ಸಮಾಜ ಮಾಡ್ತಕ್ಕಂಥ ತಾರತಮ್ಯ ಏನಿದೆ,
ಆಮೇಲೆ ಎರಡು ವರ್ಷದ ಹೆಣ್ಮಗು ಮೇಲೆ
ಅಲ್ಲ, ಈ ಮೇಡಮ್ ಅಲ್ಲ ಮೇಡಮ್ ಒಂದು ಮಾತು ಹೇಳಿದ್ರು, ಮಾನಸಿಕ ಅಸ್ವಸ್ಥ ಮಗುವನ್ನ ಅಲ್ಲಿ ಇಟ್ಕೋಬಾರ್ದು ಅಂತ.
ಈ ತಾರತಮ್ಯದ ತೋರಿಕೆಗಳು
ಅದಕ್ಕಿಂತ ದೊಡ್ಡ ಅತ್ಯಾಚಾರ ಇದೆಯಾ? ಆ ಮಗುವನ್ನ ಬೆಳೆಸುವಂತ ಇವಾಗ ತಾವು ಹೇಳಿದ್ರಿ.
ಇನ್ನೇ ಇದೆಯಾ?
ಇಲ್ಲ, ಅವ್ರು ಯಾರೋ ಹೇಳಿದ್ರು ಆ ಥರ ಇಟ್ಕೋಬಾರ್ದಾಗಿತ್ತವರು ಅಂತ, ಏನೋ ದುಡ್ಡೆಲ್ಲ ಸುರಿದು ಇಟ್ಕೊಳ್ತಾ ಇದ್ದಾರೆ ಅಂತ.
ಹೌದು, ಹಾ,
ಬಹುಶಃ ಮಾನಸಿಕವಾಗಿ ಯಾರನ್ನೂ ಇವರು ನಾರ್ಮಲ್ ಇವ್ರು ಅಬ್ನಾರ್ಮಲ್ ಅಂತ ಸೈಕಲಾಜಿಕಲ್ ಪ್ರಕಾರ ಯಾವುದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ.
ಕುಗ್ಗಿರ್ತಾರೋ. ಹಾ,
ಅವ್ರನ್ನೆಲ್ಲ ಒಂದು ನಾರ್ಮಲ್ ಸ್ಟ್ರೀಮಲ್ಲಿ ತಗೊಂಡೋಗ್ಬೇಕು ಅನ್ನೋ ಪ್ರಯತ್ನ ನಡೆದ್ರೆ ಒಳ್ಳೇದೆ.
ಖಂಡಿತ ಮೇಡಮ್,
ಹೌದು
ನಡೆಯಕ್ ಆಗ್ಲಿಲ್ಲ ಅಂದ್ರೆ ಬೇರೆ ಮಾಡಿ.
ಖಂಡಿತ ಮೇಡಮ್.
ಹೌದು.
ಅವ್ರನ್ನ ಮುಖ್ಯವಾಹಿನಿ ತರೋದು ಹೆಂಗೆ
ಅಲ್ಲಿಂದ ಸರಿ ಹೋಗ್ತಾರೆ ಅಂದ್ರೆ ಅಲ್ಲಿಂದ ಸರಿ ಹೋಗ್ತಾರೆ ಅಂದ್ರೆ ಅಲ್ಲೇ ಇಟ್ಕೊಳ್ಬೇಕಾಗಿದ್ದು ಧರ್ಮ ಅದು.
ಹಾ, ಇವಾಗ ನಮ್ಮಲ್ಲಿ ಕೂಡ ನಾವು ಕಿವಿ ಕೇಳಲ್ಲ ಅವ್ರನ್ನೆಲ್ಲ. ಇಲ್ಲ, ಒಂದು ಸಂಸ್ಥೆಯ ಅದು ಒಂದು ಒಂದು ಭಾಗದಲ್ಲಿ ಅವ್ರ ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂಡಿದ್ದಿರ್ಬೋದು, ಇವ್ರಿಗೂ ಒಂದು ಅವಕಾಶ ಕೊಡೋಣ ಅಂತ.
ಹೌದು
ಅದನ್ನ ನಾವು ತಪ್ಪು ಅಂತ ಹೇಳೋ ಆಗಿಲ್ಲ, ಯಾಕೆಂದ್ರೆ ಅವ್ರು ಅದಕ್ಕೆ ಅಂದ್ರೆ ಒಂದೇ ಒಂದು ಇಲ್ಲಿ ಏನು ಅಂತಂದ್ರೆ, ಇಲ್ಲಿ ಮಕ್ಳಿಗೆ ಏನಾರು ಆಗುತ್ತೆ ಅಂತ ಅನ್ಕೊಂಡು ಇಲ್ಲಿ ಯಾರು ಶಾಲೆ ನಡ್ಸಲ್ಲ.
ಹೌದು,
ಒಂದೇ ಒಂದು ಪ್ರಶ್ನೆ ನಾನು ಹೇಳೋದು ಎಲ್ಲಾರ್ಗೂ.
ಮೇಡಮ್? ಇಲ್ಲಿ ಮೇಡಮ್ ಒಂದು ಈ ನಾರ್ಮಲ್ ಇರುವಂತ ಮಕ್ಕಳು ತಪ್ಪು ಮಾಡ್ತಾವಲ್ಲ, ಯಾ ಇಲ್ಲಿ ನಾರ್ಮಲ್ ಯಾವ ಅಬ್ನಾರ್ಮಲ್ ಯಾವ ಹಂಗಾದ್ರೆ
ಹಾ ಹಾ
ಅದೇ
ಯೋಚನೆ ಮಾಡ್ಬೇಕಲ್ಲ ಸರ್.
ಮತ್ತೆ ಇನ್ನೊಂದು ಮೇಡಮ್ನವ್ರು ಹೇಳಿದ್ದಕ್ಕೆ ನನಗೆ ಈ ಸುಸಂಸ್ಕೃತ ಜನ ರ್ಯಾಲಿ ಮಾಡ್ತಾ ಇದ್ದಾರಲ್ಲ ಅಲ್ಲಿ, ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಈ ಕಾನ್ವೆಂಟ್ ಸ್ಕೂಲುಗಳಲ್ಲಿ ಅಲ್ಲೆಲ್ಲ ನೋಡಿ, ಆ ಯೂನಿಫಾರ್ಮ್ ಹೆಣ್ಮಕ್ಳದ್ದು ಎಷ್ಟೊಂದು ಅತಿರೇಕವಾದಂಥ ಯೂನಿಫಾರ್ಮ್ ಇರ್ತದೆ ಅಂದ್ರೆ you are contributory to the offence.
Right.
ಈಗ ಸಮಸ್ಯೆ ಏನಪ್ಪಾ ಅಂದ್ರೆ, ಇಂಗ್ಲಿಷ್ ನಲ್ಲಿ ಒಂದು ಉಕ್ತಿ ಇದೆ, ಎಸ್, ಈಗ no problem will come to you unless you invite it ಅಂತ ಒಂದು ಗಾದೆ ಇದೆ.
ಮಿನಿ ಸ್ಕರ್ಟ್ಸು ಮಿನಿ ಸ್ಕರ್ಟ್ಸ್ ಇರುತ್ತೆ.
ಅಂದ್ರೆ ಇವೆಲ್ಲ ಇನ್ವಿಟೇಷನ್ಸ್. ಈಗ ಒಂದೇ ಒಂದು ವಿಷಯ ಬಹಳ ಇಂಪಾರ್ಟೆಂಟ್ ವಿಷಯ ನಾನು ಹೇಳ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಬಹಳಷ್ಟು Rape ಕೇಸ್ಗಳನ್ನ ಅನಲೈಸ್ ಮಾಡಿದ್ದಾರೆ. ಯಾರು ಬಹಳ ವಿದ್ಯಾವಂತರು, ಬಹಳ ಇದರಲ್ಲಿ ಬಹಳ ಜ್ಞಾನ ಇರೋರು ಅನ ಅನಲೈಸ್ ಮಾಡಿ Indian conditions, Indian sex education conditions analyse ಮಾಡಿ ಅವ್ರೇನ್ ಹೇಳ್ತಾರೆ ಅಂದ್ರೆ, ನೀವು ಸಂಸ್ಕೃತಿಯ ಬ್ಯಾಕ್ಗ್ರೌಂಡ್ ಇಂದ ಉಂಟಾಗಿರ್ತಕ್ಕಂಥ ಈ ಸಮಾಜದಲ್ಲಿ ಮದುವೆ ಆಗ್ತಕ್ಕಂಥ ಹುಡುಗನ್ಗೆ ಇಪ್ಪತ್ತು, ಇಪ್ಪತ್ತೊಂದು ಅಥವಾ ಇಪ್ಪತ್ತೈದು ವರ್ಷದ ತನಕ ಮದುವೆ ಆಗ್ತಕ್ಕಂಥ ಹುಡುಗನ್ಗೆ ಸಂಸ್ಕೃತಿಯ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ನೋ ನೋ ನೀನು ಹೆಣ್ಮಕ್ಳ ಬಗ್ಗೆ ಗೌರವ ನೋಡಬೇಕು, ಅವನಿಗೆ ಸೆಕ್ಸ್ ಸ್ಟಾರ್ವೇಷನ್ ಕ್ರಿಯೇಟ್ ಮಾಡ್ತೀರಾ. ಅಂದ್ರೆ ಅವನ ಪ್ರೌಢಾವಸ್ಥೆಗೆ ಒಂದು ಹದಿನೇಳು ವರ್ಷದಿಂದ ಅಥವಾ ಹದಿನಾರು ವರ್ಷದಿಂದ ಪ್ರೌಢಾವಸ್ಥೆಗೆ ಬಂದ್ರೆ ಹದಿನೇಳು ವರ್ಷದಿಂದ ಅವನಿಗೆ ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರು ವರ್ಷ ಮದುವೆ ಆಗೋದಂಕ ಸೆಕ್ಸ್ ಸ್ಟಾರ್ವೇಷನ್ ಕ್ರಿಯೇಟ್ ಮಾಡಿ ಅವನಲ್ಲಿ ಅವನಲ್ಲಿರ್ತಕ್ಕಂಥ ಬಯಕೆಗಳನ್ನ ಸುಪ್ತವಾಗಿರಿಸಲಿಕ್ಕೆ ಬಹಳ ಕಠಿಣವಾದಂಥ ಪ್ರಯ ಪ್ರಯತ್ನ ಪಡ್ತೀರಾ. ಅಟ್ the same time ಯಾವ ರೀತಿ ಈ ಹೆಣ್ಣು ಮಕ್ಕಳ ವಿಷಯದಲ್ಲೂ ಅಷ್ಟೇ, ಗಂಡು ಮಕ್ಕಳ ವಿಷಯದಲ್ಲೂ ಅಷ್ಟೇ, it is a natural biological phenomenon. ಅದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಯಾವ ರೀತಿ ಎಜುಕೇಶನ್ ಮಕ್ಕಳಿಗೆ ಕೊಡಬೇಕು, ಸೆಕ್ಸ್ ಸ್ಟಾರ್ವೇಷನ್ಗೆ ಓವರ್ಕಮ್ ಮಾಡೋದಕ್ಕೆ ಯಾವ್ಯಾವ ರೀತಿ ಅವ್ರನ್ನ ತಯಾರಿಸ್ಬೋದು, ಈ ವಿಷಯಗಳನ್ನು ಕುರಿತು
ಇಲ್ಲ ಶ್ಯಾಮ್ ಸುಂದರ್ ಅವರೇ, ಇಲ್ಲಿ
ಅಲ್ಲ ಈಗ
ಎಲ್ಲೂ ಸಹ
ಅಲ್ಲ ಅಲ್ಲ ಇಲ್ಲಿ ಒಂದ್ ನಿಮಿಷ ನಾನು ಇವ್ರಿಗೆ ಹೇಳ್ತೀನಿ.
ಸರ್, ನಿನ್ನೆ ಒಂದೇ ಮೇಡಮ್, ಗೀತಾ ಮೇಡಮ್ ಒಂದ್ ನಿಮಿಷ.
ಶ್ಯಾಮ್ ಸುಂದರ್ ಅವರೇ, ಇಲ್ಲ ಇವರು
ನಿನ್ನೆ ಮೊನ್ನೆ ಕೋಲಾರದಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಈ ತರದೆಲ್ಲ ಕೂಡ ನಡೆದಂತ ಸಂದರ್ಭದಲ್ಲಿ I G ಸಾಹೇಬ್ರು ಕೋಲಾರಕ್ಕೆ ಬಂದು ಬಂದಂತ ಸಂದರ್ಭದಲ್ಲಿ ಎಲ್ಲ ಪೊಲೀಸ್ ಇಲಾಖೆಗಳಿಗೂ ಒಂದು ನಿರ್ದೇಶನ ಕೊಟ್ಟವ್ರು. ಏನು ಅಂತಂದ್ರೆ, ಹೆಣ್ಣು ಮಕ್ಕಳು ಶಾಲಾ ಕಾಲೇಜುಗಳಿಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಹೋಗ್ಬೇಕು, ಆಮೇಲೆ ಹೋಗುವಂತ ಸಂದರ್ಭದಲ್ಲಿ ಅವ್ರು ಒಂಟಿಯಾಗಿ ಹೋಗುವಂತ ಸಂದರ್ಭದಲ್ಲಿ ಅವ್ರ ಸೇಫ್ಟಿಗೆ ಜೊತೆನಲ್ಲಿ ಸ್ನೇಹಿತರನ್ನೆಲ್ಲ ಕೂಡ್ಕೊಂಡು ಹೋಗುವಂಥದ್ದು, ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ತರಬೇತಿ ಕೊಡ್ರಿ ಅಂತ ಹೇಳಿದ್ದಾರೆ. ಅಂದ್ರೆ ಹೆಣ್ಣು ಮಕ್ಕಳು ಹೆಂಗ್ ಹೋಗ್ಬೇಕು, ಏನ್ ಮಾಡ್ಬೇಕು, ಹೆಂಗ್ ಜೊತೆನಲ್ಲಿ ಕರ್ಕೊಂಡು ಹೋಗ್ಬೇಕು
ಇಲ್ಲ
ಗಂಡಸರಿಗೆ ಅದು ಅನ್ವಯ ಆಗಲ್ಲ ಅಂತ.
ಅನ್ನೋದು. ಅದೇ ಸಂದರ್ಭದಲ್ಲೇನೆ ಇವತ್ತು ಗಂಡು ಮಕ್ಳಿಗೂ ಕೂಡ ಅವ್ರು ಯಾವ ರೀತಿ ಇರ್ಬೇಕು, ಸೊ ನೀವು ಈ
ಇಲ್ಲ ಇಲ್ಲ ಇದು ಶ್ಯಾಮ್ ಸುಂದರ್ ಅವರು
ಮುಲಾಜಿಲ್ಲ ಮುಲಾಜಿಲ್ಲ.
ರೀತಿ ತಪ್ಪು ಮಾಡಂತ ಸಂದರ್ಭದಲ್ಲಿ ನಿಮ್ಗೆ ಕಾನೂನು ಯಾವ ರೀತಿ ಇರ್ತದೆ, ಅದೆಲ್ಲದಕ್ಕೂ
Yes
ಅಲ್ಲ
ಮುಖ್ಯವಾಗಿ ಈ ರೀತಿಯಾದಂತ ತಪ್ಪುಗಳನ್ನ ಮಾಡಂತದ್ದು ಸರಿ ಇಲ್ಲ. ಸೊ ಹಂಗಾಗಿ
ranganath
madam madam madam
madam ಅವ್ರು ಮಾತಾಡುವಾಗ ಹೇಳ್ತಿದ್ರು, ವಿದ್ಯಾರ್ಥಿಗಳಿಗೆ ಮತ್ತೆ ಇವತ್ತು ಮನೆಯಲ್ಲಿರಂತ ತಾಯಿಂದ್ರು, ಇಡೀ ಕುಟುಂಬ ಅವ್ರಿಗೊಂದು.
madam yes madam, ಒಂದು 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 ಮಾತನ್ನ ಹೇಳ್ತೀನಿ ಒಂದು ಮಾತನ್ನ ಹೇಳ್ತೀನಿ.
ಅಲ್ಲ ಒಂದೇ
ಅದರ ಅರ್ಥ ಇದನ್ನು ತಪ್ಪಾಗಿ ಅರ್ಥ ಅರ್ಥೈಸ್ಕೋಬಾರ್ದು ತಾವುಗಳು ಹೆಣ್ಮಕ್ಳುಗಳು.
ಅದೇ
ಅದು ಅದನ್ನ ನೇರವಾಗಿ ಹೇಳ್ತಾ ಇದ್ದೀನಿ.
ಹಾ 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 ಎಸ್
ಎಲ್ ಎಲ್ಲದೂ ಕೂಡ ಗಂಡಸರಿಂದಲೇ ಆಯಿತು ಅನ್ನುವಂಥದ್ದು ಇದೆಯಲ್ಲ, ಅದು ಕೂಡ
ಆಯ್ತು.
ಹೌದು.
ತಪ್ಪು ಅಂತ. ಅದರ ಅರ್ಥ ಎಲ್ಲ ಮಹಾನ್ ಅದ್ಭುತವಾದಂಥ ಜೀವಿಗಳು ತಪ್ಪೇ ಮಾಡಲ್ಲ ಅಂತ ಅಲ್ಲ.
ಅಲ್ಲ ranganath, ನಾನು ಪರಿಪೂರ್ಣವಾಗಿ ನಿಮ್ ಜೊತೆ ಒಪ್ತೀನಿ.
ಸರ್ ನಾನು ranganath ಸರ್ ಅವರೇ, ದಯವಿಟ್ಟು ದಯವಿಟ್ಟು ನಾನು ಆ ಕಾನ್ಸೆಪ್ಟ್ ಅಲ್ಲಿ ಹೇಳ್ತಾ ಇಲ್ಲ
ಇದು ಹೆಣ್ಣು ಗಂಡು ನೋ ನೋ ಮೇಡಮ್ ಮೇಡಮ್ ಇದು ಇದು ನನ್ನ ಕಾನ್ಸೆಪ್ಟ್, ನಿಮ್ಮ ಕಾನ್ಸೆಪ್ಟ್ ಅಲ್ಲ. ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕು ಅಂತ.
ಸರ್.
ಈಗ ಈಗ ಶ್ಯಾಮ್ ಸುಂದರ್ ಒಂದು ಒಳ್ಳೆ ಪ್ರಶ್ನೆ ಎತ್ತಿದ್ರು.
ಅಲ್ಲಲ್ಲ ಈಗ
ಅಲ್ಲ ನಾನು ಅದಕ್ಕೆ ಒಂದು
ನಾವು ಇಷ್ಟೊಂದನ್ನೆಲ್ಲ ಬೋಧನೆ ಮಾಡುವಂಥವ್ರು ಮಕ್ಕಳುಗಳಿಗೆ ಯಾವ್ಯಾವ ರೀತಿಯ ನಾವು ಡ್ರೆಸ್ಗಳನ್ನ ಹಾಕ್ಸ್ತೀವಿ ಅಂದ್ರೆ, ಡ್ರೆಸ್ ಹಾಕೋ ತಪ್ಪು, ಜೀನ್ಸ್ ಪ್ಯಾಂಟ್ ಹಾಕೋ ತಪ್ಪು, ಅಥವಾ ಹಿಂಗ್ ಗೊತ್ತಾ ಶಾರ್ಟ್ಸ್ ಹಾಕೋ ತಪ್ಪು, ಅದನ್ನೆಲ್ಲ ಮೇಡಮ್ ಶಾಲೆಯ
ಸರ್ ಅಲ್ಲ ಸರ್, ಡ್ರೆಸ್ ಕೋಡ್ ಡ್ರೆಸ್ ಕೋಡ್ ಸಂಬಂಧಪಟ್ಟಂಗೆ ಇದೆಲ್ಲದಕ್ಕೂ ಸಂಬಂಧಪಟ್ಟಂಗೆ ಇವತ್ತು ನಾವು ಮಾತಾಡ್ತೀವಿ.
ಅಲ್ಲ
ಯಾರು ಅದನ್ನೆಲ್ಲ ಇವತ್ತು ತೋರ್ಸಿರಂತದ್ದು? ವಿಶ್ವ ಸುಂದರಿ ಸ್ಪರ್ಧೆ ಅಂತ ತಂದಿರಂತವ್ದು ಯಾರು?
ಖಂಡಿತವಲ್ಲ ಮೇಡಮ್. ನೀವು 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 ಬಹಳ ಮುಂದಕ್ಕೆ ಹೋಗ್ತಾ ಇದ್ದೀರಿ.
ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾ ಇದ್ರು, ನಮ್ ಅಲ್ಲಲ್ಲ ನಮ್ಮ
ಅಲ್ಲ
ಇಲ್ಲ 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 ಮೇಡಮ್,
ಮೇಡಮ್ ಅವ್ರು ಹೇಳ್ತಿದ್ರು, ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾ ಇದ್ರು
ನೀ ನೀವು
ನಾವು ಇಡೀ
ಸುಂದರಿಗಳು ಅಂತಂದ್ರೆ
ಅಲ್ಲ, ನೀವು ವಿಶ್ವಸುಂದರಿ ಲೆವೆಲ್ ಹೋಗ್ತಾ ಇದ್ದೀರಿ.
ಇಲ್ಲ ಇಲ್ಲ, I think we are deviating.
ಅಲ್ಲಲ್ಲ sir, ಆ ಕಾನ್ಸೆಪ್ಟ್ ಬಂದ ಮೇಲೆನೆ ಈ ಡ್ರೆಸ್ಗಳು, ಈ
No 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 no
ಅಲ್ಲ, ಇಲ್ಲಿ ನಾನು ಹೇಳೋದು ಡ್ರೆಸ್ ಗಿಸ್ ಅದ್ರ ಬಗ್ಗೆ ಬೇಡ ranganath.
ಅಶ್ಲೀಲವಾದಂತ ಬಟ್ಟೆಗಳು, ಈ ಎಲ್ಲ ಇದ್ರ ಬಗ್ಗೆ ಕೂಡ ಹೆಣ್ಣು ಮಕ್ಕಳ ಸುಂದರ ಬಗ್ಗೆ ಇನ್ನೊಂದ್ರ ಬಗ್ಗೆ ಈ ತರದ ಡ್ರೆಸ್ಗಳು ಹಾಕ್ಬೇಕು.
ranganath, ಇಲ್ಲಿ ಎಜುಕೇಶನ್ ಸಂಬಂಧಪಟ್ಟಾಗ ನಾನು
ಈ ಫ್ಯಾಷನ್ ಡ್ರೆಸ್ಗಳೆಲ್ಲ ಅವಾಗ ಬಂದಿದ್ದು.
yes,
ಒಂದೆರಡು ವಿಷಯ ಹೇಳ್ದೆ, ಅದು ಬೇಡ
ನಾವು ಚಿಕ್ಕ ಮಕ್ಳಿರೋವಾಗ ಈ ಫ್ಯಾಷನ್ ಡ್ರೆಸ್ಗಳು ಇರ್ಲಿಲ್ಲ.
ಖಂಡಿತ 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 ಖಂಡಿತ.
ಮೇಡಮ್.
ಸೊ ಈ ರೀತಿಯಾದಂತ ಯೂನಿಫಾರ್ಮ್ ಇರ್ಲಿಲ್ಲ.
Yes madam madam madam
madam, ನಾನಿವಾಗ ನಾವು ಡ್ರೆಸ್ಸು ಅದೆಲ್ಲ ಇವಾಗ ಇವರು ಒಂದು ಒಳ್ಳೆ ಪಾಯಿಂಟ್ ತೆಗೆದ್ರು. ಏನು ಅಂತಂದ್ರೆ ಸೆಕ್ಸ್ ಸ್ಟಾರ್ವೇಷನ್ ಆಗ್ತಾ ಇದೆ ಸೆವೆಂಟೀನ್ ಇಂದ ಟ್ವೆಂಟಿ ಫೈವ್ ತನಕ, ಅದರಿಂದ ಮಕ್ಕಳಿಗೆ ಒಂಥರ ವಿಕೃತ ಮನಸ್ಸು ಬರ್ತಾ ಇದೆ.
Yes
ಅದನ್ನ ಹೇಗ್ ಮಾರ್ಗದರ್ಶನ? See, this a good point. Teenage ಬಂದ ಮೇಲೆ ಎಮೋಷನಲ್ ಇಂಬ್ಯಾಲೆನ್ಸು, ಹಾರ್ಮೋನಲ್ ಇದು ಎಲ್ಲ ಬರುತ್ತೆ. ಬಟ್ ಇಲ್ಲಿ ಏನಿಲ್ಲಿದೆ, how we are keeping them occupied. ಇವಾಗ ಮಾಡೋರೆಲ್ಲ
yes yes yes
correct correct
educated ಅಲ್ಲ, uneducated ಮಾಡ್ತಾ ಇದ್ದಾರೆ, ಇಲ್ಲಿಟ್ರೇಟು ಮಾಡ್ತಾ ಇದ್ದಾರೆ, ಓಲ್ಡ್ ಪೀಪಲ್ಲು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.
yes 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 yes
ಇದಕ್ಕೆ ನಾವು ಸೆಕ್ಸ್ ಸ್ಟಾರ್ವೇಷನ್ ಅಲ್ವೇ ಅಲ್ಲ ಅದು. Between seventeen and twenty five it is an achievement age. It cannot be called as an empty age.
yes yes
It should be an idle man's mind is a devil's workshop ಅಷ್ಟೇ ಹೊರತು he should be constructively occupied.
correct madam, correct.
yes
If sports interest ಅಂದ್ರೆ ಒಂದು ಸ್ಪೋರ್ಟ್ಸ್ ಕಾಲೇಜ್ ಇಲ್ಲ, ಒಂದು ಸ್ಪೋರ್ಟ್ಸ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಇಲ್ಲ, ಆರ್ಟ್ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಅದಕ್ಕೆ ಒಂದು ಸೆಪರೇಟ್ ಆದ ಇನ್ಸ್ಟಿಟ್ಯೂಷನ್ ಇಲ್ಲ. ನೀವು ಹೇಳ್ತೀರಾ ನಮ್ಮಲ್ಲಿ ಒಬ್ಬ ಹುಡುಗ ಸ್ಪೋರ್ಟ್ಸ್ ಅಲ್ಲಿ ನಂಬರ್ ಒನ್, ಆದ್ರೆ ಅವನಿಗೆ ಪಿ ಯು ಸಿ ಕೂಡ ಪಾಸ್ ಆಗಕ್ಕಾಗಲ್ಲ.
ಹ್ಮ್
ಫಿಸಿಕಲ್ ಡೈರೆಕ್ಟರ್ ಪೋಸ್ಟ್ ಹೋಗ್ಬೇಕಾದ್ರೆ ಫಿಸಿಯಾಲಜಿ ಓದ್ಬೇಕು. ಫಿಸಿಯಾಲಜಿ ಓದೋದಾದ್ರೆ ಅವ್ನು ಪಿ ಸಿ ಎಂ ಬಿನೇ ಓದ್ತಾ ಇದ್ದ. ನೀವೇನ್ ಮಾಡ್ಬೇಕು, ಒಂದು ಸ್ಪೋರ್ಟ್ಸ್ ಕಾಲೇಜು ಒಂದೊಂದು ಸಿಟಿನಲ್ಲೂ ಒಂದೊಂದು ಸ್ಪೋರ್ಟ್ಸ್ ಕಾಲೇಜ್ ಬರಬೇಕು. ಅಲ್ಲಿ ಸಿಂಪಲ್ ಆಗಿ communicative English, practical medical therapy education ಇದೆಲ್ಲ ಕೊಟ್ರೆ ಅವ್ರವ್ರ ಅವ್ರವ್ರ ಇದು ಆಕ್ಯುಪೈ ಆಗಿರ್ತಾರೆ. ಒಂದೊಂದು ಹಳ್ಳಿನಲ್ಲೂ ಎಷ್ಟು ಜನ ಯುವಕರು ಕೆಲಸ ಇಲ್ಲದೆ ಇದ್ದಾರೆ, ಅಲ್ಲೊಂದು ಕಾಟೇಜ್ ಇಂಡಸ್ಟ್ರಿ, ಅಲ್ಲೊಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಅಲ್ಲೊಂದು ಇದು ಮಾಡಿದ್ರೆ ಯಾಕೆ ಆಗಲ್ಲ?
Yes,
Idle man's mind is a devil's workshop.
ನಿಜ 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 ಸರ್.
ಅಲ್ಲ, ಈಗ ನೋಡಿ, ಎಲ್ಲ ಯಾವುದು ನಾವು ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಟ್ಕೊಳ್ಳೋದು ತಪ್ಪಿದೆ.
ತಪ್ಪು,
ಯಾಕೆಂದ್ರೆ ಒಬ್ಬ ಗಂಡಿನ ಮೂಲನೇ ಹೆಣ್ಣು.
ಹೌದು ಹೌದು ಹೌದು,
ಹೌದು,
ಕರೆಕ್ಟ್.
ನಾವು ಒಂದು ತಾಯಿಯ ಗರ್ಭದಲ್ಲಿ ಜನಿಸ್ ಬಂದಿರೋರು ಅಲ್ಲ.
ಇದು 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 ಅರ್ಥ ಆಗ್ಬಿಟ್ರೆ ಯಾವ ಅನಾ ಅನಾಚಾರಗಳಾಗಲ್ಲ ಸರ್.
ಹೌದು, ಯಾವ್ದು ನೋಡಿ, ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಏನು ಅಂದ್ರೆ, ನಾವು ವಿಚಾರವಂತ ಪ್ರಾಣಿಗಳು, ಅವಕ್ಕೆ ವಿಚಾರವಂತ ಪ್ರಾಣಿಗಳಲ್ಲ ಅಂತೀವಿ. ಆದ್ರೆ ಈ ಇತ್ತೀಚಿನ ನಡವಳಿಕೆಗಳು ನೋಡಿದಾಗ ನಮ್ಮ ನಡವಳಿಕೆಗಳಿಂದ ಅವು ಅವು ಅದರ
ಅವೇ ಬೆಟ್ರು.
ಶ್ಯಾಮ್ ಸುಂದರ್
ನಡವಳಿಕೆಗೆ
ಚೇಂಜ್ ಆಗ್ತಾ ಇದೆ.
ಸರ್ ಅವಾಗ್ಲೇ,
They are
ಚೆನ್ನಾಗೇ ಇದೆ.
ಶ್ಯಾಮ್ ಸುಂದರ್ ಅವ್ರು ಅವಾಗ್ಲೇ ಹೇಳಿದ್ರು.
following us.
ನೋಡಿ, ನಮಗೆ ಈಗ ಉದಾಹರಣೆಗೆ ಹೇಳ್ತೀನಿ, ಈ ಮನುಷ್ಯನಿಗೆ ಈ ಕಾಮದ ಬಗ್ಗೆ ವರ್ಷದ ಎಲ್ಲ ತಿಂಗಳುಗಳಲ್ಲೂ ಈ ಕಾಮದ ಬಗ್ಗೆ ಯೋಚನೆ ಇರ್ತದೆ, ಕುತೂಹಲ.
ಕುತೂಹಲ,
ಪ್ರಾಣಿಗಳು ಆ ಬೆದೆಗೆ ಬರೋದು ಕೆಲವೇ ಸಂದರ್ಭಗಳಲ್ಲಿ ಮಾತ್ರ.
ಹೌದು ಹೌದು ಹೌದು, ಪಿರಿಯಾಡಿಕಲ್.
ಅಂದ್ರೆ ನಾವು ಅದಕ್ಕಿಂತ ನೀಚರು ಅಂತೇಳಿ ನಾವು ಇದ್ದೀವಿ ಈಗ.
ಇಲ್ಲ, ನಿಮಗೆ ಬುದ್ಧಿನೂ ಕೊಟ್ಟಿದ್ದಾನೆ ದೇವರು.
ಹೌದು, ಅದು ನಾವು ರ್ಯಾಷನಲ್ ರ್ಯಾಷನಲ್ ಥಿಂಕಿಂಗ್ ಎನಿಮಲ್ ಅಂತೆ ನಾವು.
ಹಾ, ಬರೀ ಅದು ಇಲ್ಲ, ಬುದ್ಧಿ ಕೊಟ್ಟಿದ್ದಾನೆ.
ನಿಜ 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 ನಿಜ. ಎಸ್, ಬನ್ನಿ ಇದ್ರ ಬಗ್ಗೆ ಮಾತಾಡೋಣ. ಮಂಜುಳಾ ಮಾನಸ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮೇಡಮ್, ಎಲ್ಲದನ್ನು ಗಮನಿಸ್ತಾ ಇದ್ದೀರಿ ತಾವು ಕೂಡ ಸಾಕಷ್ಟು. ಒಂದು ಒಂದು ಖುಷಿ ಸಂಗತಿ ಏನು ಅಂದ್ರೆ, ಹಿಂದಿನವ್ರು ಕೆಲಸ ಮಾಡಿಲ್ಲ ಅನ್ನೋ ಮಾತನ್ನು ಹೇಳಲ್ಲ ನಾವು. ಆದ್ರೆ ಸರ್ ಒಂದು ಒಳ್ಳೆ ವಿಚಾರ ನಿಂತ್ಕೊಂಡ್ರು, ಎಲ್ಲೆಲ್ಲಿ ಇಂಥ ಕೇಸ್ಗಳಾಗಿದೆ ಅಂತ ಫೈಲ್ಗಳು ನಾಪತ್ತೆ ಆಗ್ಬಿಡ್ತವೆ ನಿಮ್ಮ ಇಲಾಖೆಗಳಲ್ಲಿ.
ಎಂಟು ಫೈಲ್ ನಾಪತ್ತೆ ಆಗಿದೆ.
ಎಂಟು ಫೈಲ್ ನಾಪತ್ತೆ ಆಗಿದೆ. ಅಟ್ಲೀಸ್ಟ್ ಹೆಂಗ್ ಗೊತ್ತಾ, ನೀವು ಬಂದಾದ್ಮೇಲೆ ಒಂದು ಆಕ್ಟಿವ್ ಓಡಾಡ್ತಾ ಇದ್ದೀರಿ. ಸರಿಯಾದ ರೀತಿಯಲ್ಲಿ ವಿಚಾರಣೆ ಆಗಲಿಲ್ಲ ಅಂದ್ರೆ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂತಂದ್ರೆ ಇಂಥವ್ನ ಹೆಂಗ್ ತಡೆಗಟ್ಟಕ್ಕೆ ಸಾಧ್ಯ?
ಅಲ್ಲ, ಆ ಎಂಟು ಫೈಲುಗಳು ಪ್ರತಿಷ್ಠಿರದು, ಅಧಿಕಾರ ವರ್ಗ ಎಲ್ಲ
ಹಾ
ಎಸ್, ಹೇಳಿ ಮೇಡಮ್, ಹೇಳಿ ಮೇಡಮ್ ಪ್ಲೀಸ್,
ಅಂಥವ್ರದ್ದೇನೆ.
ಹೌದು ಸರ್, ನಾನೀಗ ಇಪ್ಪತ್ತ್ ಮೂರನೇ ತಾರೀಕು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮಂಥವರೆಲ್ಲರ ಸಲಹೆ ಮತ್ತು ಸೂಚನೆಗಳು ನನಗೆ ಅಗತ್ಯವಾಗಿ ಬೇಕಾಗಿದೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಿನ್ನೆ ಮೊನ್ನೆಯಿಂದ ಮೀಡಿಯಾದಲ್ಲಿ ನೋಡಿದಂಥ ಅನೇಕ ಮಹಿಳೆಯರು ಮತ್ತೆ ಪುರುಷರು ನನಗೆ ದೂರವಾಣಿಯ ಮೂಲಕ ಮತ್ತೆ ಮೆಸೇಜ್ಗಳ ಮೂಲಕ ನನಗೆ ಧೈರ್ಯವನ್ನು ತುಂಬಿದ್ದಾರೆ, ಉತ್ಸಾಹದಿಂದ ಕೆಲಸ ಮಾಡುವಂತಹ ಎಲ್ಲ ಉತ್ತೇಜನವನ್ನ ನೀಡಿದ್ದಾರೆ. ಆ ಕಾರಣಕ್ಕಾಗಿ ಆ ಎಲ್ಲ ಜನರಿಗೆ ನಾನು ಸಮಯ ನ್ಯೂಸ್ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹೇಳಿ ಮೇಡಮ್, ಹೇಳಿ ಮೇಡಮ್. ಇಂಥ ಇಂಥ ಪ್ರಕರಣಗಳು ಅಂದ್ರೆ ಅಂದ್ರೆ ನಾವು ಚರ್ಚೆ ಮಾಡ್ತಾ ಇದೀವಿ ಇಲ್ಲಿ.
ನೀವು ಹೇಳಿದ್ದು ನಿಜ, ಹೌದು. ನನಗೆ ಇಲಾಖೆಯಲ್ಲಿ
ಏನಾದ್ರೂ ಏನಾದ್ರೂ ಇಂಥ ಘಟನಾವಳಿಗಳಾದಾಗ ಏನ್ ಜನ ಹೋ ಅಂತ ಎದ್ದು ಬಿಡ್ತಾರೆ,
ಅದ
ಆಮೇಲೆ ಮರ್ತೋಗ್ತಾರೆ.
ಪ್ರತಿಭಟನೆಗಳಾಗ್ತವೆ, ಅವ್ರ ಕೂಗು ಗಗನಕ್ಕೆ ಮುಟ್ಟುತ್ತೆ. ಅದಾದ ನಂತರ ಅದಾದ ನಂತರ ಅಂದ್ರೆ ಈ ದೊಡ್ಡ ದೊಡ್ಡವರಿಗೆ ಆಗುವಂಥ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಆಗುವಂಥ ಸುದ್ದಿಗಳಿದೆಯಲ್ಲ, ಸಣ್ಣ ಪುಟ್ಟ ಶಾಲೆಗಳಲ್ಲಾದ್ರೆ ಅದು ಹೊರಗಡೆ ಬರಲ್ಲ ಅಂತ.
ಹೌದು ಹೌದು ಹೌದು
ಎಲ್ಲೋ ಒಂದ್ ಕಡೆ ಮಂಡ್ಯದಲ್ಲಿ ಹೋಗ್ತಾ ಒಂದು ಮಹಿಳೆಯನ್ನ ಎತ್ತಿ ಕೆಳಗಡೆ ಬಿಸಾಕ್ತಾರೆ, ಯಾರು ಕೂಡ ಮಾತಾಡಲ್ಲ ಅಂತ.
ನಿಜ ಸರ್, ಅದು ನಿಜ.
ಹ್ಮ್ ಟ್ರೈನಿಂದ.
ಹಳ್ಳಿಗಳಲ್ಲಿ ಇಂಥ ಬೇಕಾದಷ್ಟು ಆಗ್ತವೆ, ಅಪ್ಪಿತಪ್ಪಿ ಆಗಲ್ಲ ಅಂತ ಹೇಳಿ ಅಂತ.
ಯಾಕೆ ಪಿ ಎಚ್ ಡಿ ಆ ಹುಡುಗಿ ಇದು ಯೂನಿವರ್ಸಿಟಿನಲ್ಲಿ
ಆದ್ರೆ ದೊಡ್ಡವ್ರಿಗಾದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ದನಿ ಕೇಳುತ್ತೆ.
ಅದೇ
ಹೌದು ಸರ್, ಹೌದು
ಅಲ್ಲ, ಅವ್ರಿಗೆ ಮಂಜುಳಾ ಮೇಡಮ್ ಅವರೇ, ನಾನು ಬಿ ಕೆ ಶಿವ
ಸರ್. ಈಗ ತಮ್ಮ ವೇದಿಕೆಯಲ್ಲೇ ನೋಡ್ಬೋದು, ನಮ್ಮ
ಬಿ ಕೆ ಶಿವರಾಮ್ ಮಾತಾಡ್ತಾರೆ ನೋಡಿ ಮೇಡಮ್.
ಅಲ್ಲ
ಗೀತಾ ನಮ್ಮ ಗೀತಾ ಅವರು ಹೋರಾಟಗಾರರು.
ಹ್ಮ್
ನಾನೀಗ ಗೀತಾ ನಮ್ಮ ಹೋರಾಟಗಾರರು, ಕೆಳಸ್ತರದ ಹೆಣ್ಣು ಮಕ್ಕಳ ದನಿಯ ಪ್ರತೀಕವಾಗಿ ಪ್ರತಿಧ್ವನಿಯನ್ನ ಮಾಡ್ತಾ ಇದ್ದಾಳೆ ಹೆಣ್ಣು ಮಗಳು. ಕೋಲಾರ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆಯ ಪ್ರತೀಕವಾಗಿ ನಿಂತು ಹೋರಾಟವನ್ನ ತಂದಂತಹ ಗೀತಾನಿಗೆ ನಾನು ಆಯೋಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಅಲ್ಲ
ಈಗ ಗೀತಾ
ಮೇಡಮ್
ಅದೆಲ್ಲ ಬೇಡ.
ಮೇಡಮ್ ಇರಿ, ಅಲ್ಲ
ರಾಮಾನುಜಂ ಮೇಡಮ್ ಅಲ್ಲಿದ್ದಾರೆ. ರಾಮಾನುಜಂ ಅವರು ಹಿರಿಯ ಪೊಲೀಸ್ ಅಧಿಕಾರಿ ಆಗಿದ್ದಂಥವ್ರು.
ಅಯ್ಯೋ ಇಲ್ಲಮ್ಮ,
ಹ್ಮ್ ಅಲ್ಲ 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 B K B K B K Shivaram ಮಾತಾಡ್ತಾರೆ ನೋಡಿ, ಹಿರಿಯ
ಅಲ್ಲ ನೋಡಿ,
ಜೊತೆಗೆ ನನ್ನ ಬಿ ಶಿವರಾಮ್ ಅವರು, ಶ್ಯಾಮ್ ಸುಂದರ್ ಅವರು.
ಪೊಲೀ ಹಿರಿಯ ಪೊಲೀಸ್ ಅಧಿಕಾರಿ ಆಗಿದ್ದಂತ ಶಿವರಾಮ್ ಅವರು.
ಅಲ್ಲ ನೋಡಿ ಮೇಡಮ್, ಈಗ ನಾನು ನಿಮಗೆ ಹೇಳ್ತೀನಿ, ನಾವು ಈ ಆರಂಭ ಶೂರತ್ವ ಅಂತೇಳಿ ನಾನು ಮೊದಲಿಂದ ಹೇಳಿದೆ.
ಸರ್ ಮಾತಾಡಿ ಸರ್, ಮಾತಾಡಿ
ಮಹಿಳೆಯರ ಮೇಲೆ ದೌರ್ಜನ್ಯದ ವಿರುದ್ಧ ನಾವೆಲ್ಲ ಧ್ವನಿ ಎತ್ತಿದ್ದೀವಿ, ಮಾತಾಡ್ತಾರೆ. ಇದು ಒಳ್ಳೆ ಒಂದು ಸಂದೇಶನೂ ಸಮಾಜಕ್ಕೆ ಕೊಡ್ತಾ ಇದೆ. ನಾನು ಇದು ನೋಡಿ, ಮಹಿಳಾ ಆಯೋಗ ಇರೋದೇ ಮಹಿಳೆಯರ ರಕ್ಷಣೆಗಾಗೇ ಇರತಕ್ಕಂಥ ಒಂದು ಆಯೋಗ.
ಆಯೋಗ.
ಅದೇ ಆಯೋಗದಲ್ಲಿ ನಾವೆಲ್ಲ ಕೇಳಿರೋದು, ಮಾಧ್ಯಮಗಳಲ್ಲಿ ನೋಡಿರೋದು, ಮಾಧ್ಯಮಗಳಲ್ಲಿ ಬಂದಿರೋದು, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದಂಥ ಎಂಟು ಪ್ರಕರಣಗಳ ವಿಚಾರಣೆಯ ಕಡತಗಳು ನಿಮ್ಮ ಆಯೋಗದಿಂದ ನಾಪತ್ತೆ ಆಯಿತು.
ಹೌದು ಹೌದು
ಹ್ಮ್
ಆಯೋಗದಿಂದ ನಾಪತ್ತೆ ಆದ ಮೇಲೆ ಹಲವಾರು ಅಧ್ಯಕ್ಷರು ಬಂದೋದ್ರಿ, ಎಲ್ಲ ಮಾಡಿದ್ರಿ.
ಸರ್ ನೀವು ಹೇಳ್ತಾ
ಯಾರಾದರೂ ಆ ಕಡತಗಳು ಏನಾಗಿದೆ, ಆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಗೆ ನ್ಯಾಯ ಸಿಕ್ಕಿದ್ಯಾ ಅಂತ ವಿಚಾರ ಮಾಡಿದ್ದೀರಾ ಅನ್ನೋದು ನೀವು ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಹೇಳಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಾನು ನಾನು ಖುದ್ದಾಗಿ ಹೌದು, ಖಂಡಿತ ಖಂಡಿತ ಸರ್. ಇದು ನಾನು ಅತ್ಯಂತ ಜವಾಬ್ದಾರಿಯಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಹೇಳುವ ಹೇಳುವಾಗ ಅತ್ಯಂತ ಎಚ್ಚರಿಕೆಯಿಂದಲೂ ಕೂಡ ನಾನು ಹೇಳಬೇಕಾಗುತ್ತೆ. ಆ ಹಿಂದಿನ ಅಧ್ಯಕ್ಷರು ಏನ್ ಮಾಡಿದ್ರು ಅನ್ನೋದನ್ನ ನಾನು ಖಂಡಿತವಾಗಿ ಈಗ ಹೇಳಲಿಕ್ಕೆ ಹೋಗುದಿಲ್ಲ.
ಎಚ್ಚರಿಕೆ ಪ್ರಶ್ನೆ ಎಲ್ಲ ಇಲ್ಲಿ. ಅದನ್ನ ಶ್ಯಾಮ್ ಸುಂದರ್ ಅವ್ರು ಹೇಳ್ತಾರೆ, ಒಂದು ಕಡತ ಕಾಣೆ ಆದ್ರೆ ಏನ್ ಮಾಡ್ಬೋದು ನ್ಯಾಯ ನ್ಯಾಯಾಲಯದ ಇದು ಇದೇನು ನೋಡಿ, ನಿಮ್ಮ ಆಯೋಗದಿಂದ ಕಡತ ನಾಪತ್ತೆ ಆಗಿದ್ದು ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕಡತ ನಾಪತ್ತೆ ಆದಾಗೆ ಶ್ಯಾಮ್ ಸುಂದರ್ ಅವರು ಅದನ್ನು ಹೇಳ್ತಾರೆ, ಅದನ್ನ ಹೆಂಗೆ ರೀಬಿಲ್ಟ್ ಮಾಡ್ಬೋದು ಅಂತ.
ಈಗ ನಾನು ಇಪ್ಪತ್ತ್ ಮೂರನೇ ತಾರೀಕು ಏನ್ ರಿಪೋರ್ಟ್ ಮಾಡ್ಕೊಂಡೆ. ಹೌದೌದೌದು,
ಅದನ್ನ ಸರ್ ನೀವೇ ಹೇಳಿ, ಅದು ಹೆಂಗೆ ನಾವು ಮಾಡ್ಬೋದು ಅಂತ.
ಖಂಡಿತ ಸರ್, ಖಂಡಿತ.
ಈಗ ಮೇಡಮ್ madam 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 Manasa madam ನಮಸ್ಕಾರ.
ನಿಮ್ಮೆಲ್ಲರ ನಿಮ್ಮೆಲ್ಲರ ಸಲಹೆ ನನಗೆ ಬೇಕು. ಆದ್ರೆ ಈಗ ನಾನು ಒಂದೂವರೆ ವರ್ಷ ಖಾಲಿ ಇತ್ತು ಸರ್ ಚೇರು, ಒಂದೂವರೆ ವರ್ಷ ಖಾಲಿ ಇತ್ತು ಸರ್. ನಾನು ಒಂದು ಮಾತು ಹೇಳ್ಬಿಡ್ತೀನಿ.
ಹಾ ಹೇಳಿ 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 ಹೇಳಿ.
ನಮಸ್ಕಾರ, ನಾನು ಒಂದು ಮಾತು ಹೇಳ್ಬಿಡ್ತೀನಿ. ನಿಮ್ಮ ನಾಲ್ಕು ಜನದ ಮಾತುಗಳನ್ನ ಕೇಳ್ತಾ ಇದ್ದೆ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು. bharadwaj ಸರ್ ಇಂಥ ಒಂದು ವೇದಿಕೆಯನ್ನ ಸಮಯ ನ್ಯೂಸ್ ಪರವಾಗಿ ಕೊಟ್ಟಿದ್ದಕ್ಕಾಗಿ ನಾನು ಮಹಿಳೆಯರೆಲ್ಲರ ಪರವಾಗಿ ಮೊದಲಿಗೆ ಸಮಯ ನ್ಯೂಸ್ಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್ ಪ್ಲೀಸ್.
ಕಡತಗಳು ಕಾಣೆಯಾಗಿವೆ ಅನ್ನೋ ವಿಚಾರವನ್ನ ನೀವೇನು ಹೇಳಿದ್ರಿ, ಇದನ್ನ ಖಂಡಿತವಾಗಿ ನಾನು ತುಂಬಾ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡೋಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದೂವರೆ ವರ್ಷದಿಂದ ಖಾಲಿ ಇತ್ತು ಆ ಜಾಗ, ಈಗ ತಾನೇ ನಾನು ಆ ಜಾಗದಲ್ಲಿ ಕುಳಿತಿದ್ದೀನಿ. ನಾನಿನ್ನು ಅಂಬೆಗಾಲಿಡುವಂತಹ ಮಗು. ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಸೂಚನೆ, ನಿಮ್ಮೆಲ್ಲರ ಸಲಹೆ, ನಿಮ್ಮೆಲ್ಲರ ಸಹಕಾರ ನನಗೆ ಬೇಕಾಗಿದೆ.
ಅಲ್ಲ, ನಾನು ಯಾಕೆ ಕಡತಗಳ ಬಗ್ಗೆ ಹೇಳ್ ಅಲ್ಲ ಕಡತಗಳ ಬಗ್ಗೆ ಕಡತಗಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಸಾಮಾನ್ಯರ ಕಡತಗಳಲ್ಲ,
ಹ್ಮ್
ಎಸ್,
ಸಮಾಜದ ಅನಾಗರಿಕ ಪ್ರತಿಷ್ಠಿತರ ಕಡತಗಳು.
ಹೌದು ಹೌದು ಸರ್, ಹೌದು ಸರ್.
ಅದ್ರ ಬಗ್ಗೆ ನೀವು ಶ್ಯಾಮ್ ಸುಂದರ್ ಅವ್ರು ಹೇಳ್ಬೇಕೀಗ.
ಈಗ ಮೇಡಮ್ Manasa madam Manasa madam ಮನ ಮಾನಸ ಮೇಡಮ್ ನಮಸ್ಕಾರ ನಮಸ್ಕಾರ.
ಸರ್ ಅದೇ ಸರ್ ಅದೇ ಸರ್ ನಾನು ಹೇಳ್ತಾ ಅದನ್ನೇ ಸರ್ ನಾನು ಹೇಳಕ್ ಹೋಗ್ತಾ ಇದ್ದೀನಿ ಸರ್. ನಾನು
ಶ್ಯಾಮ್ ಸುಂದರ್ ಅಡ್ವೊಕೇಟ್ ಮಾತಾಡ್ತೀನಿ.
ಹೇಳಿ ಸರ್.
ಈಗ ಈ ಫೈಲ್ಗಳು ಕಾಣೆ ಆಗಿದೆ, ಅದಕ್ಕೆ ಕಾನೂನಲ್ಲಿ ಬಹಳಷ್ಟು ದಾರಿ ಇದೆ ಬಿಡಿ, ಅದನ್ನ ಸಿ ಬಿ I enquiry ತನಕ ಮಾಡಿಸಿ ಅದನ್ನ ಹುಡುಕ್ಸೋಣಂತೆ, ಅದೇನು ತೊಂದರೆ ಏನಿಲ್ಲ.
ನಮಸ್ಕಾರ, ಹೇಳಿ ಸರ್. ನಮಸ್ಕಾರ ಹೇಳಿ ಸರ್, ಗೊತ್ತಾಯ್ತು.
ಫೈಲ್ಗಳನ್ನೆಲ್ಲ ಹುಡುಕ್ಸೋಣ,
ಹಾ ಸರ್, ಖಂಡಿತ ಸರ್, ಖಂಡಿತ
ಇದ್ರೆ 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 ಹುಡುಗ ಸಿಕ್ಕರೆ
ಸಿಕ್ಕ ಸಿಕ್ಕಿದ್ರೆ ಹುಡುಕ್ಸೋಣ, ಇಲ್ಲಾಂದ್ರೆ ಅದು ಯಾರ್ಯಾರು ಅದನ್ನ ಮಂಗಮಾಯ ಮಾಡಿರ್ತಾರೆ ಅವ್ರಿಗೆ ಏನೇನು ಶಿಕ್ಷೆ ಬೇಕೋ ಅದಾಗುತ್ತೆ ಅಲ್ಲ. ಶಿವರಾಮ್ ಸಾಹೇಬ್ರು ಕೇಳಿದಂತ ಪ್ರಶ್ನೆ ಏನಂದ್ರೆ, ಮಹಿಳಾ ಅಲ್ಲಲ್ಲ ಮಹಿಳಾ ಆಯೋಗ ಅಂತಕ್ಕಂಥದ್ದು ರಚನೆ
ಕ್ರಮ ಕೈಗೊಳ್ಳೋಣ ಸರ್, ಕೈಗೊಳ್ಳೋಣ ಸರ್, ಕೈಗೊಳ್ಳೋಣ ಸರ್. ಹಾ,
ಮಹಿಳೆ ರಕ್ಷಣೆಗೆ.
ಆಗಿರ್ತಕ್ಕಂಥದ್ದು ಮಹಿಳೆಯರನ್ನ ಮಹಿಳೆಯರ ವಿರುದ್ಧ ಆದಂಥ ದೌರ್ಜನ್ಯಗಳಿಗೆ ಇಮಿಡಿಯೇಟ್ ಆಗಿ ಒಂದು ಕೂಗಿರ್ಬೇಕು, ಅದಕ್ಕೋಸ್ಕರ ಆ ಒಂದು ನಿಟ್ಟಿನಲ್ಲಿ ಮಹಿಳಾ ಆಯೋಗ ರಚನೆ ಆಗಿದೆ. ಈ ಮಹಿಳಾ ಆಯೋಗವೇ ಸಹ ಆಯೋಗವೇ ಪ್ರತಿಷ್ಠಿತರ ಫೈಲುಗಳ ವಿಚಾರಗಳಲ್ಲಿ ತಾರತಮ್ಯ ಮಾಡಿಕೊಂಡು ಬೇಲಿಯೇ ಎದ್ದು ಹೊಲವೇ ಮೇದಂತೆ ಅಂತ ಇದಾಗ್ತಾ ಇದೆಯಲ್ಲ, ಈ ರೀತಿ ಇಲಾಖೆಗಳಲ್ಲೇ ಇಷ್ಟೊಂದು ಲೋಪದೋಷಗಳನ್ನ ಇಟ್ಕೊಂಡ್ರೆ, ranganath ಸಾಹೇಬ್ರು ಆಗ್ಲೇ ಹೇಳ್ತಾ ಇದ್ರು, ಎಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲೇ Rape ಕೇಸುಗಳು, ಇನ್ನೊಂದ್ ಕಡೆ ಹೋದ್ರೆ ಅಲ್ಲೇ Rape ಕೇಸುಗಳು, ಸ್ಕೂಲ್ಗೆ ಸೇರಿಸಿ ಅಲ್ಲಿ ಪಾಠ ಕಳ್ಸೋಣ ಅಂದ್ರೆ ಮೇಸ್ಟ್ರುಗಳೇ ರೇಪಿಸ್ಟ್ಗಳು, ಈ ತರ ಮಹಿಳಾ
ಹೌದೌದು
ದೇ ಅಲ್ಲ, ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೂ
ಆಯೋಗದಲ್ಲೇ ಇಷ್ಟೊಂದು, ಹಾ ದೇವಸ್ಥಾನಕ್ಕೆ ಹೋದ್ರೆ ಪೂಜಾರಿಗಳು, ಹೀಗಾಗಿ ಮಹಿಳಾ ಆಯೋಗದಲ್ಲೇ ಇಷ್ಟೊಂದು ತೂತಿರ್ಬೇಕಂದ್ರೆ
ಸರ್. ನಾನ್ ನಾನು ಕೂಡ ನಾನು ಯಾವುದೋ ಕಾರ್ಯಕ್ರಮಕ್ಕೆ, ಶ್ಯಾಮ್ ಸುಂದರ್ ಸರ್, ನಾನು ಈಗ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹೇಳಿ ಹೇಳಿ.
ಆ ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ನನ್ನ ಮಗನ್ನ ಅಲ್ಲಿ ಕಾರ್ಯಕ್ರಮದಲ್ಲಿ ಬಿಟ್ಟು ಬಂದೆ, ನನ್ನ ಮಗಳನ್ನ ನನ್ನ ಜೊತೆನಲ್ಲೇ ಕರ್ಕೊಂಡ್ ಬಂದಿದ್ದೀನಿ. ಪ್ರತಿ
Very nice,
ನೋಡಿ.
ಒಬ್ಬ ತಾಯಿಗೂ ಕೂಡ ಆತಂಕ ಇದೆ, ತಲ್ಲಣ ಇದೆ.
very nice.
ನನ್ನ ಜೊತೆ ನನ್ನ ಮಗಳು ಕೂಡ ಕೂತಿದ್ದಾಳೆ. ಇಂತಹ ಒಂದು ವಿಷಮ ಪರಿಸ್ಥಿತಿ ಕರ್ನಾಟಕಕ್ಕೆ ಬರಬಾರ್ದಾಗಿತ್ತು.
ಕರ್ನಾಟಕ ಅಂತ.
ಅದು ನೀವು ಹೇಳಿದಂತಹ ವಿಷಯವನ್ನ ಖಂಡಿತವಾಗಿ ನಾನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತೀನಿ.
ಓಕೆ ಓಕೆ
ನಿಮ್ಮೆಲ್ಲರ ಸಹಕಾರ ಕೂಡ ನನಗೆ ಬೇಕಾಗಿದೆ.
ಖಂಡಿತ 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 ಮೇಡಮ್, ಖಂಡಿತ ಮೇಡಮ್.
ಇವತ್ತೇನಾಗಿದೆ ಅಂತ ಅಂದ್ರೆ ಸಮಾಜದಲ್ಲಿ ಆರಂಭ ಶೂರತ್ವ ಆರಂಭ ಶೂರತ್ವ ಅಂತ ದಯವಿಟ್ಟು ಹೇಳ್ಬೇಡಿ.
ಎಸ್ ಸರ್, ನಿಜ ನಿಜ. ಹ್ಮ್ ಅಲ್ಲ, ಇದು ಆರಂಭ ಶಿವರತ್ವ ಅನ್ನೋದು ನಿಮಗೆ ಹೇಳಿದ್ದಲ್ಲ ಮೇಡಮ್, ಖಂಡಿತವಾಗ್ಲೂ.
ಆಯೋಗ ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದೆ, ನಿಮ್ಮ ಪ್ರೋತ್ಸಾಹ ನಮಗ್ ಬೇಕು.
ನಿಮ್ಗಲ್ಲ ನಿಮ್ಗಲ್ಲ
ಈಗ ಅಲ್ಲ, ಇಲ್ಲಿ ಬಿ ಕೆ ಶಿವರಾಮ್ ಅವರು ಆರಂಭ ಶಿವರತ್ವದ ಬಗ್ಗೆ ಮಾತಾಡಿದ್ದು ಯಾಕೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಈ ತರ ಆದಾಗ ಮಾತ್ರ ಜನ ಹೋ ಅಂತಾರೆ,
ನಿಮಗಲ್ಲ, ಈ ಚಳುವಳಿಗೆ ಹೇಳ್ತಾ ಇರೋದು ನಾವು, ನಿಮ್ಗಲ್ಲ.
ಅದು ಹ್ಯಾರ್ಲಿ ಡೇವಿಡ್ಸನ್ ಮೋಟರ್ ಸೈಕಲ್ ತಗೊಂಡು.
ಆ ಅದು ಅದಕ್ಕೆ ಸಂಬಂಧಪಟ್ಟಂಗೆ. ಸೊ ನಿಮಗೆ ಹೇಳಿದ್ದೆಲ್ಲ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಮಾಡಿ. ನಾನು ಇನ್ನಷ್ಟು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ.
ಅಲ್ಲ, ಶಿವರಾಮ ಶಿವ್ ಶಿವರಾಮ್ ಸರ್.
ಸೊ ಇನ್ನಷ್ಟು ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಸಣ್ಣ ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಮತ್ತಷ್ಟು ಚರ್ಚೆ.
ದಿನಗಳು ಇಂಥ ಕೇಸ್ಗಳು ಜಾಸ್ತಿ ನಡೀತಾ ಇದೆ. ಇದಕ್ಕೆ ಏನು ಶಿಕ್ಷೆ ಅನ್ನೋಕ್ಕಿಂತ ಮೊದಲು ಶಿಕ್ಷೆ ಕೊಟ್ಟರೆ ಎಲ್ಲಿವರೆಗೂ ಶಿಕ್ಷೆ ಅಂತ ಹೇಳೋಕ್ಕಾಗಲ್ಲ. ಈ ಪೊಲೀಸರನ್ನು ಎಷ್ಟಂತ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ? ಅದನ್ನು ಸಾಧ್ಯ ಆಗ್ತಿಲ್ಲ. ಸಾಧ್ಯ ಅನ್ನೋಕ್ಕಿಂತ ಅವ್ರು ಪೊಲೀಸರು ಕಂಟ್ರೋಲ್ ಮಾಡೋದು ಅವ್ರ ಶಕ್ತಿನೇ ಮೀರ್ತಾ ಇದೆ. ಇವ್ರು ಮಾತ್ರ ಮನಸ್ಸು ಬದಲಾಗ ಇಲ್ಲಿನ ಅಂದರೆ ಮನೋಭಾವ ಚೇಂಜ್ ಆಗಬೇಕು. ಎಲ್ಲರೂ ಈ ಶಿಕ್ಷಣದಲ್ಲಿ ಆಗಲಿ, ರಾಜ ರಾಜಕೀಯದಾಗಲಿ, ಅಧಿಕಾರಿಗಳಾಗಲಿ, ಎಲ್ಲರೂ ಒಂದು ಸಂಘ ಕೂಡಿಸಿ ಒಂದೊಂದು ಸಂಘ ಮಾಡಬೇಕು. ತಂದೆ ತಾಯಿಗಳು, ಪೇರೆಂಟ್ಸ್ ತಮ್ಮ ಮಕ್ಕಳಿಗೆ ರಕ್ಷಣೆ ಮಾಡಬೇಕು. ಇದು ಇದು ತಿಳಿಸ್ಬೇಕು. ಮನೋಭಾವ ಮಾತ್ರ ಚೇಂಜ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
It's a thinking of a person. ಮನುಷ್ಯ ಯಾವ ಥರ ಯೋಚಿಸ್ತಾನೆ ಅದ್ರ ತಕ್ಕಾಗೆ ನಡ್ಕೋತಾನೆ. ನಾವು ಯು ಸಿ, ಯಾ ಒಂದು ಚಿಕ್ಕ ಮಗು ರೀಸೆಂಟ್ ಕೇಸಲ್ಲಿ ಸಿಕ್ಸ್ ಇಯರ್ ಓಲ್ಡ್ ಆ ಹುಡುಗಿದ್ Rape ಆಗಿತ್ತು. What was the reason? ಅವಳು ಡ್ರಂಕ್ ಇದ್ದಿದ್ದಿಲ್ಲ, ಅವಳು ಪಬ್ಗೆ ಹೋಗ್ತಾ ಇದ್ದಿದ್ದಿಲ್ಲ, ಅವಳು ಡ್ರಿಂಕ್ ಮಾಡಲ್ಲ, ಅವಳು ಬಾಯ್ಸ್ ಜೊತೆ ಓಡಾಡಂಗಿಲ್ಲ. ಮತ್ತು what was the reason for such things? ಇದು ಬರೀ ಮೆಂಟಾಲಿಟಿ ಇರೋ ಥರ. First we have to teach boys like ಯಾವ ಥರ ಇರಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ಕಂಟ್ರೋಲ್ ಮಾಡಬೇಕು. ಅದನ್ನಾಗುವರೆಗೂ rape cases I don't think ಇನ್ನ ಕಮ್ಮಿ ಆಗ್ತದೆ. And for the most thing is, ಹುಡುಗಿ ಕುಡಿದು ಹೋಗ್ತಾಳೆ, ಅವಳು ಇಷ್ಟ, ಹುಡುಗನ ಜೊತೆ ಓಡಾಡ್ತಾಳೆ ಪ್ರೊಟೆಕ್ಷನ್ಗೋಸ್ಕರ. ಅದೇ ಸಮಾಜದಲ್ಲಿ ಏನಿದೆ, ಒಂದು ತರ ನಡ್ಕೋಬೇಕು ಅಂತಿದ್ರು ಯಾವಾಗ್ಲೂ ಬ್ಲೇಮ್ ಮಾಡ್ತಾ ಇರಬಾರ್ದು. We have to see in the growing growing way. ಅದು ನೋಡ್ತಾ ಸೆಕ್ಯೂರಿಟಿ ಕೊಡಕ್ ಬಂದಿರೋ ಫ್ರೆಂಡ್ಸ್ಗೂ ಅವ್ರಿಗೊಂದು ಹೆಸರಿಡೋದು, ಅವ್ರ ಕ್ಯಾರೆಕ್ಟರ್ ಮೇಲೆ ಒಂದು ಚಿಹ್ನೆ ಹಾಕೋದು.